ಕಿಚ್ಚ ಸುದೀಪ್ ಅವರ ಕುಟುಂಬದ ಮತ್ತೊಬ್ಬ ಕಲಾವಿದ ಈಗ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಕಿಚ್ಚ ಸುದೀಪ್ ಅವರ ಅಕ್ಕ ಸರೋಜಾ ಅವರ ಮಗ ಸಂಚಿತ್ ಸಂಜೀವ್ ಈಗ ಪ್ರವೇಶ ಮಾಡಿದ್ದು, ಅವರ ಹೊಸ ಚಿತ್ರವನ್ನ ಕೆಆರ್ಐ ಸ್ಟುಡಿಯೋಸ್ ಮತ್ತು ಸುಪ್ರಿಯಾನ್ವಿ ಪಿಕ್ಚರ್ ಸ್ಟುಡಿಯೋ ಜಂಟಿಯಾಗಿ ನಿರ್ಮಾಣ ಮಾಡ್ತಾ ಇವೆ. ಈ ಸಿನಿಮಾದ ಮುಹೂರ್ತಕ್ಕೆ ಸ್ವತಃ ಕಿಚ್ಚ ಸುದೀಪ್ ಆಗಮಿಸಿ ಶುಭ ಹಾರೈಸಿದ್ರು. ಸುದೀಪ್ ಅವರ ತಂದೆ ಸರೋವರ್ ಸಂಜೀವ್, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಯುವರಾಜ್ ಕುಮಾರ್ ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡಿದ್ರು. ಈ ಸಿನಿಮಾಕ್ಕೆ ಸದ್ಯ ತಾತ್ಕಾಲಿಕವಾಗಿ ಸಂಚಿ 1 ಅಂತ ಹೆಸರಿಡಲಾಗಿದೆ. ನಿಜವಾದ ಹೆಸರು ಫೆಬ್ರವರಿ 5ಕ್ಕೆ ರಿಲೀಸ್ ಆಗತ್ತೆ. ಫೆಬ್ರವರಿ 5 ಯಾಕಂದ್ರೆ ಅವತ್ತು ಸಂಚಿತ್ ಅವರ ಜನ್ಮದಿನ. ಹಾಗಾಗಿ ಫೆಬ್ರವರಿ 5ಕ್ಕೆ ನಿಜವಾದ ಸಿನಿಮಾದ ಹೆಸರು ಬಯಲಾಗುತ್ತೆ. ಅವತ್ತು ಟೀಸರ್ ಸಹ ಬಿಡುಗಡೆ ಮಾಡೋದಕ್ಕೆ ಚಿತ್ರತಂಡ ಸಿದ್ಧತೆ ಮಾಡಿಕೊಂಡಿದೆ. ಇದು ಮೈಸೂರಿನಲ್ಲಿ ನಡೆಯುವಂತಹ ಕತೆ. 90ರಿಂದ 2 ದಶಕಗಳ ಕಾಲ ನಡೆದ ನೈಜ ಘಟನೆಗಳನ್ನ ಆಧರಿಸಿದೆ. ನಿರ್ದೇಶಕರು ವಿವೇಕ್, ಮಾಲಾಶ್ರೀ ಮತ್ತು ಮಯೂರ್ ಪಟೇಲ್ ಇದ್ದಾರೆ. ಕಾಜಲ್ ಕುಂದರ್ ನಾಯಕಿ, ಚರಣ್ ರಾಜ್ ಸಂಗೀತ, ಶೇಖರ್ ಚಂದ್ರ ಛಾಯಾಗ್ರಹಣ, ಶರತ್ ವಸಿಷ್ಠ ಸಂಕಲನ ಮತ್ತು ವಿಶ್ವಾಸ್ ಕಶ್ಯಪ್ ನಿರ್ಮಾಣ ವಿನ್ಯಾಸ ಈ ಸಿನಿಮಾಕ್ಕಿದೆ. ಕತೆ ಮತ್ತು ಚಿತ್ರಕಥೆ ಬರೆದಿರೋದು ವಿವೇಕ್ ಮತ್ತು ನಾಗಭೂಷಣ ದೇಶಪಾಂಡೆ. ಈ ಚಿತ್ರವು ಶೂಟಿಂಗ್ ಫೆಬ್ರವರಿ 10ರಿಂದ ಆರಂಭವಾಗುತ್ತೆ.